ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತು ಶುಕ್ರವಾರ ಸಂಜೆ ಹಾಗೂ ಶನಿವಾರದ ವ್ಲಾಗ್ ಆಗಿರುತ್ತೆ. ಇಡ್ಲಿನ ಮಾಡಿದ್ದೆ, ಸೂಪರ್ ಸಾಫ್ಟಾಗಿತ್ತು. ಸ್ಪೂನಲ್ಲೇ ತೆಗೆಯೋ ಹಾಗಿಲ್ಲ, ಕೈಯಲ್ಲೇ ತೆಗೆದುಬಿಡ್ಬೋದು, ಅಷ್ಟು ಪರ್ಫೆಕ್ಟಾಗಿ ಬಂದಿತ್ತು. ಇನ್ನು ಒಂದು ಕಮೆಂಟ್ಗೆ ರಿಪ್ಲೈ ಮಾಡೋದಿದೆ. ಹಾಗೆಯೇ ಈರುಳ್ಳಿ ಪಕೋಡ ಸಹ ಮಾಡಿದ್ದೆ. ನಾನು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಈರುಳ್ಳಿ ಪಕೋಡನ ಮಾಡ್ತೀನಿ. ಆ ರೆಸಿಪಿ ಸಹ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಸ್ವಲ್ಪ ಇಡ್ಲಿಗೆ ನೆನೆ ಹಾಕ್ಕೊಂಡಿದ್ದೆ. ಬೆಳಗ್ಗೆನೆ ಬಂದಿದ್ದ ತಕ್ಷಣ ಸ್ವಲ್ಪ ಹೊರಗಡೆಗೆ ಹೋಗಿದ್ವಿ. ಸೊ ಬಂದಿದ್ದ ತಕ್ಷಣ ನಾವು ಎಷ್ಟೇ ಹೊರಗಡೆ ಏನು ತಿಂದ್ರೂ ಕೂಡ ಮನೆಗೆ ಬಂದು ನಮ್ಮ ಮನೆಯಲ್ಲಿ ಏನೇ ಮಾಡ್ಕೊಂಡು ತಿಂದ್ರೂ ಅದೊಂಥರ ನೆಮ್ಮದಿ ಅಂತ ಅನಿಸುತ್ತೆ. ಯಾಕೋ ಇಡ್ಲಿ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಬಂದ ತಕ್ಷಣ ನೆನೆ ಹಾಕಿದ್ದೆ. ಇವತ್ತು ಇಡ್ಲಿ ಮಾಡೋ ರೀತಿ ನಿಮಗೆ ತೋರಿಸಿದ್ರೆ ಡೆಫಿನೆಟ್ಲಿ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ. ಸ್ವಲ್ಪನೂ ಕೂಡ ಇಡ್ಲಿ ಪಾತ್ರೆ ಕಚ್ಕೊಳ್ಳೋದೇ ಇಲ್ಲ ಇಡ್ಲಿ ಹಿಟ್ಟು, ಅಷ್ಟು ನೀಟಾಗಿ ಕೈಯಿಂದನೇ ತೆಗಿಬೋದು ಬೆಂದಿದ ತಕ್ಷಣ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ನಾನು ಇದನ್ನು ನೆನೆಸೋದು ತೋರಿಸೋದು ಮರ್ತೋಗ್ಬಿಟ್ಟಿದ್ದೆ, ಬಾಯಲ್ಲೇ ಹೇಳ್ತೀನಿ ಏನೇನು ಹಾಕಿದ್ದೀನಿ ಅಂತ. ಎರಡು ಲೋಟದಷ್ಟು ನಾರ್ಮಲ್ ರೇಷನ್ ರೈಸ್ ಬರುತ್ತಲ್ವ, ಅದೇನೇ. ಯಾವುದೇ ಥರ ಇಡ್ಲಿ ಅಕ್ಕಿ, ದೋಸೆ ಅಕ್ಕಿ ಏನೂ ಬಳಸ್ಕೊಂಡಿಲ್ಲ. ಎರಡು ಲೋಟದಷ್ಟು ರೇಷನ್ ರೈಸ್ಗೆ ಅರ್ಧ ಲೋಟಕ್ಕಿಂತ ಚೂರು ಕಡಿಮೆ ಅಷ್ಟು ಉದ್ದಿನ ಬೇಳೆನ ತೊಗೊಂಡಿದ್ದೆ. ಉದ್ದಿನ ಕಾಳೆಲ್ಲ, ಉದ್ದಿನ ಬೇಳೆ. ಅದಕ್ಕೆ ಒಂದು ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಂಡಿದ್ದೀನಿ. ಹಾಗೆ ಮೂರರಿಂದ ನಾಲ್ಕು ಸ್ಪೂನಷ್ಟು ಸಾಬುದಾನ ಹಾಕಿ ನೆನೆಸಿಟ್ಕೊಂಡಿದ್ದೆ. ಅಷ್ಟನ್ನು ಕೂಡ ನಾಲ್ಕರಿಂದ ಐದು ಸಾರಿ ಚೆನ್ನಾಗಿ ವಾಶ್ ಮಾಡಿಕೊಂಡು ನೆನೆಸಿಟ್ಕೊಂಡಿದ್ದೆ. ನೀವು ಎಷ್ಟು ಹೊತ್ತು ಇಡ್ಲಿ ಅಕ್ಕಿನ ನೆನೆಸ್ಕೋತೀರಾ ಅಂದರೆ, ಏನು ಇಡ್ಲಿ ಮಾಡ್ಕೊಳ್ಳೋದಕ್ಕೆ ನೆನೆಸಿಟ್ಕೊಂಡಿರ್ತೀವಲ್ವ, ಅದನ್ನು ಜಾಸ್ತಿ ಹೊತ್ತು ನೆನೆಸ್ಕೊಂಡಷ್ಟು ಇಡ್ಲಿ ಸೂಪರ್ ಸಾಫ್ಟಾಗಿ ಬರುತ್ತೆ, ಹಾಗೆ ಪರ್ಫೆಕ್ಟಾಗಿ ಬರುತ್ತೆ. ಅದನ್ನು ಬೆಳಗ್ಗೆನೇ ನೆನೆಸಿಟ್ಟಿದ್ದೆ. ಆಲ್ಮೋಸ್ಟ್ ಏಯ್ಟ್ ಅವರ್ಸ್ ಆದ್ರೂ ನೆನೆಸಿದ್ದೀನಿ ಅದನ್ನು. ಅದಕ್ಕೆ ರುಬ್ಕೊಳ್ಳುವಾಗ ಸ್ವಲ್ಪ ರೈಸ್, ಮನೇಲಿ ಮಾಡಿಟ್ಕೊಂಡಿರೋಂಥ ರೈಸ್, ಇಲ್ಲಿ ನಾನು ಅವಲಕ್ಕಿನ ಸೇರಿಸ್ಕೊಂಡಿಲ್ಲ, ನಾರ್ಮಲಾಗಿ ಅನ್ನ ಇರುತ್ತಲ್ವ ಅದನ್ನು ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ. ಕ್ವಾಂಟಿಟಿ ಎಷ್ಟು ಅಂತಂದರೆ ಒಂದು ಅರ್ಧ ಕಪ್ನಷ್ಟು ಅನ್ನ ಅಂತ ಅನ್ಕೋಬೋದು. ಅಷ್ಟು ಸೇರಿಸಿ ಇದನ್ನು ಸ್ಮೂತಾಗಿ ರುಬ್ಕೋಬೇಕು. ನಿಮಗೆ ಇಡ್ಲಿ ಸ್ವಲ್ಪ ಮರಳು ಮರಳು ಥರ ಇರಬೇಕು ಅಂದರೆ, ಸ್ವಲ್ಪ ರವೆ ರವೆ ಥರ ಇರಬೇಕು ಅಂತಂದರೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೋದು. ನಿಮಗೆ ಸೂಪರ್ ಸಾಫ್ಟಾಗಿ ಫುಲ್ಲು ಒಂಥರ ನೈಸಾಗಿ ಬೇಕು ಅಂತಂದರೆ ಫುಲ್ಲು ಸ್ಮೂತಾಗಿ ರುಬ್ಕೋಬೇಕಾಗತ್ತೆ. ಇವಾಗ ಅದೇ ಥರ ಮೂರು ಬ್ಯಾಚಸಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ತಾ ಇರೋದ್ರಿಂದ ಎಲ್ಲನೂ ಕೂಡ ಒಟ್ಟಿಗೆ ಹಾಕಿ ರುಬ್ಕೋತಾ ಇದ್ದೀನಿ. ಯಾವುದನ್ನು ಕೂಡ ಸಪ್ರೇಟಾಗಿ ಸಪ್ರೇಟಾಗಿ ರುಬ್ಕೊಂಡಿಲ್ಲ. ನಾನೇನಾದ್ರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದಾಗ ಮಾತ್ರ ಸಪ್ರೇಟಾಗಿ ನೆನೆಸಿಟ್ಕೋತೀನಿ, ಹಾಗೆ ಗ್ರೈಂಡರಲ್ಲಿ ರುಬ್ಕೋತೀನಿ. ಹಾಗೆ ಸಪ್ರೇಟಾಗಿ ಸಪ್ರೇಟಾಗಿಯೇ ರುಬ್ಕೊಳ್ಳೋದು. ಇನ್ನು ಕಡಿಮೆ ಕ್ವಾಂಟಿಟಿಯಲ್ಲಿ ಒನ್ ಟೈಮ್ಗೆ ಟೂ ಟೈಮ್ಸ್ಗೆ ಆಗುವಷ್ಟು ಮಾಡಿಕೊಂಡಾಗ ಈ ಥರ ಮಿಕ್ಸಿ ಜಾರ್ನಲ್ಲೇ ರುಬ್ಕೋತೀನಿ. ಇವಾಗ ಎಲ್ಲನೂ ಕೂಡ ಅದೇ ಥರ ರುಬ್ಬಿ ಇವಾಗಲೇ ಉಪ್ಪನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದ ನಂತರ ಪ್ಲೇಟ್ ಮೇಲೆ ಯಾವುದಾದ್ರೂ ವೆಯ್ಟ್ ಆಗಿರುವಂಥದ್ದನ್ನು ಏನಾದ್ರೂ ಇಟ್ಟು ಓವರ್ ನೈಟ್ ಬಿಡ್ತೀನಿ. ಇವಾಗ ಚಳಿಗಾಲ ಅಲ್ವಾ, ಸ್ವಲ್ಪ ಫರ್ಮೆಂಟೇಷನ್ ಆಗೋದಕ್ಕೆ ಟೈಮ್ ತೊಗೊಳುತ್ತೆ, ಹಾಗಾಗಿ ಬೇಗನೆ ರುಬ್ಬಿ ಇಟ್ಕೊಂಡಿರ್ತೀನಿ. ನಾವು ಹೊರಗಡೆ ಹೋದಾಗ ಎಷ್ಟೇ ಚೆನ್ನಾಗಿರೋ ಎಂಥ ಫೈವ್ ಸ್ಟಾರ್ ಹೋಟೆಲಲ್ಲಿ ಊಟ ಮಾಡಿದ್ರೂ ಕೂಡ ನಮಗೆ ಬೇಕಾದ್ದು ಕಣ್ಣಿಗೆ ಬೇಕಾದ ತಿಂದ್ರೂ ಕೂಡ ಮನೆಗೆ ಬಂದು ಏನಾದ್ರೂ ಮಾಡ್ಕೊಂಡು ತಿಂದ್ರೇ ಸಮಾಧಾನ. ನನಗಂತೂ ಹೊರಗಡೆ ಎಷ್ಟು ತಿಂದ್ರೂ ನಮ್ಮ ಮನೆಗೆ ಬಂದು ಊಟ ಮಾಡಿದ್ರೇ ಸಮಾಧಾನ. ಅದು ಏನೇ ಆಗಿರಲಿ, ಬರೀ ಮೊಸರನ್ನ ತಿಂದ್ರೂ ಸಹ ನನಗೆ ಮನೆಗೆ ಬಂದು ತಿಂದ್ರೇ ಒಂಥರ ಇಷ್ಟ ಆಗುತ್ತೆ. ನನ್ನ ಥರನೇ ತುಂಬ ಜನ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆ ಈ ಥರ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವಾಗ ಹಿಟ್ಟನ್ನೆಲ್ಲ ರುಬ್ಕೊಂಡಿದ್ದಾಯಿತು. ಮತ್ತು ಮನೆಗೆ ಬಂದು ಏನಾದ್ರೂ ಸ್ನ್ಯಾಕ್ಸ್ ಕೂಡ ತಿನ್ನಬೇಕು ನನಗೆ. ಹೊರಗಡೆ ಬಂದಾಗ ಸ್ವಲ್ಪ ಟ್ರಾವೆಲ್ ಎಲ್ಲ ಮಾಡಿ ಮೈಕೈಯೆಲ್ಲ ನೋವ್ತಾ ಇತ್ತು. ಇನ್ನು ನಾಳೆ ಬೆಳಗ್ಗೆ ಜಾಸ್ತಿ ಏನಾದ್ರೂ ಕೆಲಸ ಇಟ್ಕೊಂಡ್ರೆ ಇನ್ನೂ ಜಾಸ್ತಿ ಟಯರ್ಡ್ ಆಗುತ್ತೆ ಅಂತ ಇಡ್ಲಿ ಹಿಟ್ಟು ಮಾಡಿಕೊಂಡು ಇಲ್ಲ ದೋಸೆ ಹಿಟ್ಟು ಮಾಡ್ಕೊಂಡ್ಬಿಡ್ತು ಅಂತಂದರೆ ಫಾಸ್ಟಾಗಿ ಆಗುತ್ತೆ. ತುಂಬ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋ ಹಾಗಿಲ್ಲ. ದೋಸೆ ಆದರೆ ಒಂದೊಂದನ್ನೇ ಹಾಕಬೇಕಾಗತ್ತೆ, ಆದರೆ ಇಡ್ಲಿ ಆದರೆ ಬೇಗ ಆಗಿಬಿಡುತ್ತೆ ಅಂತ ಈ ಥರ ಮಾಡ್ಕೊಂಡಿರ್ತೀನಿ. ಇದೇ ಬೆಸ್ಟ್ ತಿಂಡಿ, ಹಾಗೆ ಬೇಗ ಕೂಡ ಆಗುತ್ತೆ. ಇನ್ನು ಸಾಂಬಾರೆಲ್ಲ ಮಾಡ್ಕೋತೀನಿ ಅಂದರೆ ಲೇಟ್, ಸಿಂಪಲ್ ಆಗೊಂದು ಚಟ್ನಿ ಮಾಡ್ಕೊಂಡಿರ್ತೀನಿ ಅಷ್ಟೇ. ಇವಾಗ ಇಡ್ಲಿ ಹಿಟ್ಟು ಕೂಡ ರೆಡಿ ಆಯಿತು. ಇನ್ನೊಂದು ಸೈಡಲ್ಲಿ ಟೀ ಕೂಡ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೆ. ಇನ್ನು ಪಕೋಡ ಸಹ ತಿನ್ನಬೇಕು ಅಂತ ಅನಿಸ್ತಾ ಇತ್ತು, ಹಾಗಾಗಿ ಪಕೋಡನೂ ಸಹ ಮಾಡ್ಕೋತಾ ಇದ್ದೀನಿ. ನಾನು ತುಂಬ ಜಾಸ್ತಿ ಪದಾರ್ಥ ಏನೂ ಹಾಕ್ಕೊಳ್ಳೋದಿಲ್ಲ ಪಕೋಡಾಗೆ. ನಾವು ಪಕೋಡನ ಎಷ್ಟು ಸಿಂಪಲಾಗಿ ಮಾಡ್ಕೋತೀವಲ್ವ, ರುಚಿ ಅಷ್ಟೇ ಚೆನ್ನಾಗಿರುತ್ತೆ. ಮೇಯ್ನಾಗಿ ಪಕೋಡಾಗೆ ಬೇಕಾಗಿರುವಂಥದ್ದು ಈರುಳ್ಳಿ, ಅದನ್ನೇ ಕರೆಕ್ಟಾಗಿ ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೊಂಡ್ರೇ ಪಕೋಡ ಚೆನ್ನಾಗಿ ಬರೋದು. ನಾನು ರೆಸಿಪಿ ಏನಾದ್ರೂ ಶೂಟ್ ಮಾಡಿದಾಗ ಹೇಗೆ ಅಂತಂದರೆ ಅದಕ್ಕೆ ಏನೇನು ಹಾಕಬೇಕು ಅದನ್ನೆಲ್ಲ ಹಾಕಿ ಮಾಡಿರ್ತೀನಿ. ಇನ್ನು ನಾನು ಮನೆಗೆ ಏನಾದರೂ ಮಾಡ್ಕೋತಿದ್ದೀನಿ ಅಂತಂದರೆ ನಮ್ಗೆ ಏನೇನು ಇಷ್ಟ ಇರುತ್ತೆ ಅದನ್ನು ಮಾತ್ರ ಹಾಕಿ ಮಾಡ್ಕೊಂಡಿರ್ತೀನಿ. ಆ ಥರ ಈ ಪಕೋಡ ಸಹ ಹಾಗೇ ನಾನು ತುಂಬ ಸಿಂಪಲಾಗಿ ಮಾಡ್ಕೊಳ್ಳುವಂಥದ್ದು. ಇವಾಗ ಈರುಳ್ಳಿನ ಸಣ್ಣದಾಗಿ ಉದ್ದದಾಗಿ ಕಟ್ ಮಾಡ್ಕೋಬೇಕು. ಅಂದರೆ ಕಂಪ್ಲೀಟ್ ಈರುಳ್ಳಿ ಎಷ್ಟು ಉದ್ದ ಇದೆ ಅಷ್ಟನ್ನು ಮಾಡ್ಕೋತಾ ಇಲ್ಲ, ಮಧ್ಯಕ್ಕೆ ಒಂದನ್ನು ಕಟ್ ಮಾಡಿಕೊಂಡು ಅದಾದ ನಂತರ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ಎಣ್ಣೆ ಬೇಕಾಗಿಲ್ಲ. ನಾವು ಯಾವಾಗ ಉದ್ದುದ್ದವಾಗಿ ಕಟ್ ಮಾಡ್ಕೋತೀವಿ ಅದು ಮುಳುಗುವಷ್ಟು ಹಾಕ್ಕೋಬೇಕಾಗತ್ತೆ, ಮತ್ತು ಜಾಸ್ತಿ ಸಹ ಎಣ್ಣೆ ಬೇಕಾಗತ್ತೆ. ಕೆಲವರು ಡೀಪ್ ಫ್ರೈ ಮಾಡಿರುವಂಥ ಎಣ್ಣೆನ ಬಳಸೋದಿಲ್ಲ ಅಲ್ವಾ, ಹಾಗಾಗಿ ಅದು ವೇಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಕಡಿಮೆ ಕ್ವಾಂಟಿಟಿಯಲ್ಲೇ ಎಣ್ಣೆ ಹಾಕ್ಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡಿಕೊಂಡ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಬೇಗ ಕೂಡ ಫ್ರೈ ಆಗುತ್ತೆ. ಹಾಗೆಯೇ ಕಡಿಮೆ ಎಣ್ಣೆಲೂ ಸಹ ಮಾಡ್ಕೋಬೋದು ಅಂತ ಈ ಥರ ಮಾಡ್ಕೋತಾ ಇದ್ದೀನಿ. ಬೇಕಿದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಇನ್ನೊಂದು ಸೈಡಲ್ಲಿ ಟೀ ಕೂಡ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೆ, ಅದು ಕೂಡ ಕುದ್ದಿತ್ತು ಟೀ ಪುಡಿ ಎಲ್ಲ. ಅದಕ್ಕೆಲ್ಲ ಇವಾಗ ಹಾಲನ್ನೆಲ್ಲ ಹಾಕಿ ಸಕ್ಕರೆನೆಲ್ಲ ಹಾಕಿ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಅದು ಸಹ ಕುದೀತಾ ಇರೋ ಅಷ್ಟರಲ್ಲಿ ಎಣ್ಣೆನೂ ಕೂಡ ಕಾಯಲಿಕ್ಕೆ ಇಟ್ಕೊಂಡಿದ್ದೆ. ಇವಾಗ ಈರುಳ್ಳಿ ಪಕೋಡಾಗೆ ಬೇಕಾಗಿರುವಂಥ ಕೆಲವೊಂದಷ್ಟು ಇಂಗ್ರೀಡಿಯೆಂಟ್ಸ್ನೂ ಸಹ ಕಟ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಹಾಗೆ ರೀಸೆಂಟಾಗಿ ಒಂದು ಕಮೆಂಟ್ ಬಂದಿತ್ತು, ನಾನು ಅದಕ್ಕೆ ರಿಪ್ಲೈ ಮಾಡೋದಕ್ಕೆ ಹೋಗಿ ಡಿಲೀಟೇ ಮಾಡಿಬಿಟ್ಟಿದ್ದೀನಿ ಅಂತ ಅನಿಸುತ್ತೆ. ನಾವು ಡಿಲೀಟ್ ಮಾಡಿದ್ರೂ ಕೂಡ ನೋಟಿಫಿಕೇಷನಲ್ಲಿ ಅದರಲ್ಲಿ ಅರ್ಧದಷ್ಟು ಕಮೆಂಟ್ ನಮಗೆ ಕಾಣಿಸ್ತಾ ಇರತ್ತೆ. ಚಿಕ್ಕದಾಗಿ ಏನಾದರೂ ಕಮೆಂಟ್ ಹಾಕಿದರೆ ಅದು ಗೊತ್ತಾಗ್ಬಿಡುತ್ತೆ ಫುಲ್ ಏನು ಹಾಕಿದ್ದಾರೆ ಅಂತ. ಸ್ವಲ್ಪ ದೊಡ್ಡದಾಗಿ ಬರೆದಿದ್ರೆ ಅಷ್ಟೊಂದು ಗೊತ್ತಾಗಲ್ಲ, ಒಂದು ಅರ್ಧದಷ್ಟು ಮಾತ್ರ ಗೊತ್ತಾಗುತ್ತೆ. ಆ ಸ್ಕ್ರೀನ್ಶಾಟ್ನ ನಾನು ಆ್ಯಡ್ ಮಾಡ್ತೀನಿ.
ಏನಂತ ಅಂದರೆ, ನೀವು ಸ್ವಲ್ಪ ಹಳೇ ಕಾಲದವ್ರ ಥರ ಮಾತಾಡ್ತೀರಾ ಅಂತ ಹಾಕಿದರು. ಈ ವಿಡಿಯೋ ಅವ್ರು ಡೆಫಿನೆಟ್ಲಿ ನೋಡ್ತಿರ್ತಾರೆ. ನಾನು ರಿಪ್ಲೈ ಮಾಡೋಕ್ಕೆ ಹೋಗಿ ಅದು ಡಿಲೀಟ್ ಆಗಿಬಿಟ್ಟಿದೆ. ಇದಕ್ಕೆ ನೀವು ಆನ್ಸರ್ ಮಾಡಲೇಬೇಕು, what you mean by ಹಳೇ ಕಾಲದವರು. ಅದಕ್ಕೆ ನಾನು ಡೆಫಿನೆಟ್ಲಿ ಆನ್ಸರ್ ಮಾಡ್ತೀನಿ. ನನಗೆ ಏನಾದ್ರೂ ತಿದ್ಕೊಳ್ಳೋದಿದ್ರೆ ಡೆಫಿನೆಟ್ಲಿ ತಿದ್ಕೋತೀನಿ, ಇಲ್ಲ ಅಂತಂದರೆ ಅದಕ್ಕೆ ಏನಾದರೂ ಆನ್ಸರ್ ಮಾಡೋದಿದ್ರೆ ಡೆಫಿನೆಟ್ಲಿ ಆನ್ಸರ್ ಮಾಡ್ತೀನಿ. ಈ ಥರ ಕಮೆಂಟ್ ಹಾಕಿದ್ರೆ ನಾವು ಎರಡು ಥರ ತಿಳ್ಕೊಬೋದು. ಅಂದರೆ ನಾನು ಎರಡು ಥರ ತಿಳ್ಕೊಂಡಿದ್ದೀನಿ. ಅವ್ರು ಯಾವ ಥರ ಕಮೆಂಟ್ ಹಾಕಿದ್ದಾರೆ ಅನ್ನೋದ್ರ ಮೇಲೆ ನಂದು ಉತ್ತರ ಇರುತ್ತೆ. ಅಂದರೆ ಉತ್ತರ ಆಲ್ರೆಡಿ ರೆಡಿ ಇದೆ. ಅವ್ರು ಕಮೆಂಟ್ ಹಾಕಿದ್ರೆ ನಾನು ಡೆಫಿನೆಟ್ಲಿ ಅದಕ್ಕೆ ನನ್ನ ಉತ್ತರ ಏನು ಅನ್ನೋದನ್ನು ತಿಳಿಸ್ತೀನಿ. ಇವಾಗ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಹಾಗೆ ಸ್ವಲ್ಪ ಅಜ್ವೈನ ಸೇರಿಸ್ಕೋತೀನಿ. ಇನ್ನು ಕಡಲೆ ಹಿಟ್ಟನ್ನು ಹಾಕ್ಕೋಬೇಕು, ಮೇನ್ ಪದಾರ್ಥ ಅದೇನೆ. ನಾನು ಯೂಶ್ವಲಿ ಹೇಗೆ ಅಂತಂದರೆ ಇದನ್ನು ಬಾಕ್ಸ್ನಲ್ಲಿ ಹಾಕಿ ಏನು ಸ್ಟೋರ್ ಮಾಡ್ಕೊಳ್ಳೋದಿಲ್ಲ. ಯಾಕೆ ಅಂದರೆ ನಾವು ರೇರಾಗಿ ಬಳಸೋದ್ರಿಂದ ಒಂದು ಕೆ ಜಿ ತೊಗೊಂಡು ಬಂದರೆ ಕೆಲವೊಂದು ಸಾರಿ ಎಕ್ಸ್ಪೈರಿ ಆಗಿಬಿಟ್ಟಿರತ್ತೆ. ಅದನ್ನು ಬಾಕ್ಸ್ನಲ್ಲಿ ಹಾಕಿ ಸ್ಟೋರ್ ಮಾಡಿಕೊಂಡ್ರೆ ನಮಗೆ ಗೊತ್ತೇ ಆಗೋದಿಲ್ಲ. ಹಾಗಾಗಿ ಈ ಥರ ಹಿಟ್ಟುಗಳೇನಿರುತ್ತೆ ಅಲ್ವಾ, ಮೈದಾ ಹಿಟ್ಟು, ಕಾರ್ನ್ಫ್ಲೋರ್ ಆಗಿರ್ಬೋದು, ಹಾಗೆಯೇ ಈ ಥರ ಕಡಲೆ ಹಿಟ್ಟನ್ನೆಲ್ಲ ಏನು ಪ್ಯಾಕೆಟಲ್ಲಿ ಏನಿರುತ್ತೆ ಅದನ್ನು ಹಾಗೇ ಇಟ್ಟಿರ್ತೀನಿ. ಒಂದು ದೊಡ್ಡ ಬಾಕ್ಸ್ನಲ್ಲಿ ಹಾಕಿ ಇಟ್ಕೊಂಡು ಅದನ್ನು ಬಳಸೋವಾಗ ಚೆಕ್ ಮಾಡ್ಕೊಳ್ಳೋದು, ಅದು ವ್ಯಾಲಿಡಿಟಿ ಇದೆಯಾ ಇಲ್ವಾ ಅನ್ನೋ ಥರ. ಆವಾಗ ನಮಗೆ ಗೊತ್ತಾಗ್ಬಿಡುತ್ತೆ. ಸುಮ್ಮನೆ ಬಾಕ್ಸ್ನಲ್ಲಿ ಹಾಕಿ ಸ್ಟೋರ್ ಮಾಡಿಕೊಂಡ್ರೆ ಗೊತ್ತೇ ಆಗಲ್ಲ. ಅದಕ್ಕೋಸ್ಕರ ಈ ಥರ ಸ್ಟೋರ್ ಮಾಡ್ಕೊಂಡಿರ್ತೀನಿ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕಡಲೆ ಹಿಟ್ಟಿಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಹಾಕಿ ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಡ್ರೈ ಮಿಕ್ಸ್ನ ಮಾಡಿಕೊಂಡು ಅದಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಹಿಟ್ಟನ್ನು ಕಲಿಸ್ಕೊತೀನಿ. ನೀವೇನಾದ್ರೂ ಅಕ್ಕಿ ಹಿಟ್ಟನ್ನು ಜಾಸ್ತಿ ಹಾಕ್ಕೊಂಬಿಟ್ರೆ ಇದು ಕ್ರಿಸ್ಪಿಯಾಗಿ ಬರೋದಿಲ್ಲ, ಫುಲ್ ಕಟುಮ್ ಕುಟುಮ್ ಥರ ಆಗಿಬಿಡುತ್ತೆ, ಫುಲ್ ಗಟ್ಟಿ ಆಗಿಬಿಡುತ್ತೆ. ಬೇಕಿದ್ರೆ ಅಬ್ಸರ್ವ್ ಮಾಡ್ಬೋದು. ಕಡಲೆ ಹಿಟ್ಟನ್ನು ಜಾಸ್ತಿ ಹಾಕಿ ಅಕ್ಕಿ ಹಿಟ್ಟನ್ನು ಒಂದೆರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ನನಗೆ ಹೊರಗಡೆ ಪಕೋಡ ಇಷ್ಟನೇ ಇಲ್ಲ, ಏಕೆಂದರೆ ಅದರಲ್ಲಿ ಈರುಳ್ಳಿನೇ ಕಾಣಿಸೋದಿಲ್ಲ, ಬರೀ ಹಿಟ್ಟು ಹಿಟ್ಟು ಥರ ಇರುತ್ತೆ ಅದು. ನಾವು ಮನೆಯಲ್ಲಿ ಮಾಡ್ಕೊಳ್ಳೋ ಅಂಥ ಈರುಳ್ಳಿ ಪಕೋಡನೇ ಬೆಸ್ಟ್ ಅಂತ ಅನಿಸುತ್ತೆ. ತುಂಬ ಜನಕ್ಕೆ ಬೇಕ್ರಿನಲ್ಲಿ ಮತ್ತು ಈ ಬಜ್ಜಿ ಶಾಪಲ್ಲೆಲ್ಲ ಸಿಗುತ್ತಲ್ವ, ಆ ಥರ ಪಕೋಡ ಇಷ್ಟ ಆಗುತ್ತೆ. ಆದರೆ ನನಗಂತೂ ನಮ್ಮ ಮನೇಲಿ ಮಾಡುವಂಥ ಪಕೋಡನೇ ಇಷ್ಟ. ಅಂದರೆ ಮನೇಲಿ ಮಾಡುವಂಥ ಪಕೋಡ ಅಂದರೆ ಜಾಸ್ತಿ ಹಿಟ್ಟನ್ನು ಹಾಕ್ಕೊಳ್ಳೋದಿಲ್ಲ, ಈರುಳ್ಳಿನ ಜಾಸ್ತಿ ಹಾಕಿ ಮಾಡ್ಕೊಂಡಿರ್ತೀವಲ್ಲ, ಅದೇ ಟೇಸ್ಟ್ ಬರೋದು. ಇನ್ನು ಹೊರಗಡೆ ನೋಡೇ ಇರ್ತೀವಿ, ಡೆಫಿನೆಟ್ಲಿ ಅದಕ್ಕೆ ಫುಡ್ ಕಲರೆಲ್ಲ ಹಾಕಿರ್ತಾರೆ. ಅದ್ರ ಬದಲು ಮನೆಯಲ್ಲಿ ಬೇಕು ಅಂದಾಗ ಒಂದೆರಡು ಈರುಳ್ಳಿ ಹಾಕಿ ಮಾಡಿಕೊಂಡ್ರೆ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ಕೋಬೋದು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಹೈಜೀನಾಗೂ ಕೂಡ ಮಾಡ್ಕೋಬೋದು ಅಂತ. ನನಗೆ ಸ್ಟಾರ್ಟಿಂಗು ಹೊರಗಡೆ ಪಕೋಡ ಇಷ್ಟ ಆಯಿತು. ಅಂದರೆ ಚಿಕ್ಕ ವಯಸ್ಸಲ್ಲಿ ಮನೇಲಿ ಮಾಡಿದ್ದನ್ನು ತಿಂತಾನೆ ಇರಲಿಲ್ಲ, ನಂಗೆ ಹೊರಗಡೆ ಪಕೋಡ ಬೇಕು ಅಂತ ಹೇಳ್ತಾ ಇದ್ದೆ. ಇವಾಗ ಇವಾಗ ಅಂದರೆ ದೊಡ್ಡವ್ರು ಆಗ್ತಾ ಆಗ್ತಾ ಮನೆಯಲ್ಲಿ ಮಾಡೋದೇ ಇಷ್ಟ ಆಗುತ್ತೆ ಅಲ್ವಾ. ಇವಾಗ ಎಣ್ಣೆಯಲ್ಲಿ ಹಾಕಿ ಡೀಪ್ ಫ್ರೈ ಮಾಡ್ಕೊಳ್ಳೋದು. ಇದನ್ನು ಎತ್ಕೊಳ್ಳೋವಾಗ್ಲೂ ಕೂಡ ಅಷ್ಟೇ, ಸ್ವಲ್ಪ ಇನ್ನೂ ಬೆಂದಿಲ್ಲ ಅನ್ನೋ ಥರನೇ ಇರಬೇಕು, ಆವಾಗಲೇ ಎತ್ತಿಟ್ಕೋಬೇಕು. ಅದಾದ ನಂತರ ಅದು ಬಿಸಿ ಇರುತ್ತಲ್ವ, ಆವಾಗ ಇನ್ನೂ ಒಳಗಡೆ ಎಲ್ಲ ಬೆಂದ್ಕೊಳ್ಳುತ್ತೆ. ನೀವು ಎಣ್ಣೆನಲ್ಲೇ ಫುಲ್ ಪರ್ಫೆಕ್ಟಾಗಿ ಕರೆಕ್ಟಾಗಿ ಬೆಂದಿದೆ ಅಂದರೆ ಕರೆಕ್ಟಾಗಿ ಫ್ರೈ ಆಗಿದೆ ಅಂತ ಎತ್ಕೊಂಡ್ಬಿಟ್ರೆ ಅದು ಎತ್ತಿಟ್ಟ ನಂತರನೂ ಕೂಡ ಬಿಸಿರುತ್ತಲ್ವ, ಆವಾಗ ಸೀಕೊಳ್ಳುತ್ತೆ ಅಂತ ಹೇಳ್ತಾರಲ್ವ, ಅಂದರೆ ಫುಲ್ ಡೀಪ್ ಫ್ರೈ, ತುಂಬ ಓವರಾಗಿ ಡೀಪ್ ಫ್ರೈ ಆದಾಗ ಕಹಿ ಬರುತ್ತಲ್ವ, ಆ ಥರ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು ಅನ್ನೋವಾಗಲೇ ಎತ್ತಿಟ್ಕೊಂಡ್ರೆ ಪರ್ಫೆಕ್ಟಾಗಿರುವಂಥ ಪಕೋಡ ರೆಡಿಯಾಗಿರುತ್ತೆ. ಇನ್ನು ಈ ಪಕೋಡ ಫಸ್ಟ್ ಟೈಮ್ ಮಾಡಿರ್ತೀವಲ್ವ, ಅದು ತುಂಬ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟ್ ಟೈಮ್ ಮಾಡ್ಕೊಳ್ಳೋದಕ್ಕೆ ಹೋದಾಗ ಸ್ವಲ್ಪ ಹಿಟ್ಟು ನೆಂದಿರುತ್ತಲ್ವ, ಸ್ವಲ್ಪ ಬೋಂಡ ಥರ ಶೇಪ್ ಬರ್ತಾ ಇರುತ್ತೆ. ಅಂದರೆ ಫಸ್ಟ್ ಟೈಮ್ ಫ್ರೈ ಮಾಡ್ಕೊಳ್ಳೋಂಥ ಪಕೋಡ ಪರ್ಫೆಕ್ಟಾಗಿ ಬಂದಿರುತ್ತೆ. ಆ ಥರ ನನಗಿಷ್ಟ. ಅಂದರೆ ಓವರ್ ಕ್ರಿಸ್ಪಿ ಆಗಿರುತ್ತೆ, ಕಟ್ಟುಮ್ ಕುಟುಮ್ ಥರ ಇರೋದಿಲ್ಲ. ಹಾಗಾಗಿ ಅಕ್ಕಿ ಹಿಟ್ಟನ್ನು ಕಡಿಮೆ ಬಳಸ್ಕೊಂಡ್ರೇ ಬೆಟರ್. ಹಾಗೆ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋ ಅಷ್ಟರಲ್ಲಿ, ಅಂದರೆ ಒಂದು ಬ್ಯಾಚ್ ಟೂ ಬ್ಯಾಚ್ನ ಫ್ರೈ ಮಾಡ್ಕೊಳ್ಳೋ ಅಷ್ಟರಲ್ಲಿ ಟೀ ಕೂಡ ರೆಡಿಯಾಗಿತ್ತು. ಇವಾಗ ಅದನ್ನು ಕೂಡ ಶೋಧಿಸ್ಕೊಂಡು ಒಂದು ಒಳ್ಳೆ ಫ್ಯಾಮಿಲಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ನಮ್ಮನೇಲಂತೂ ಪಕೋಡಾಗೆ ಕಾಫಿಗಿಂತ ಟೀ ನಮಗೆ ಪರ್ಫೆಕ್ಟ್ ಅಂತ ಅನಿಸುತ್ತೆ. ಯಾರಿಗೆಲ್ಲ ಈ ಪಕೋಡ ಜೊತೆ ಟೀ ಇಷ್ಟನಾ ಕಾಫಿ ಇಷ್ಟನಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಪಕೋಡನೂ ಕೂಡ ಮುಗೀತು. ಸ್ವಲ್ಪ ಹೆವಿಯಾಗೇ ಇತ್ತು ಸ್ನ್ಯಾಕ್ಸು. ಸೊ ಹಾಗಾಗಿ ಡಿನ್ನರ್ಗೋಸ್ಕರ ಅಂತ ಮೊಸರನ್ನ ಮಾಡ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಗ್ರೇಪ್ಸ್ ಎಲ್ಲ ಹಾಕಿ ತಿಂದ್ವಿ ಅಷ್ಟೇ. ಇನ್ನು ಸ್ವಲ್ಪ ಹೆವಿಯಾಗಿ ಇರುತ್ತಲ್ವ ಸ್ನ್ಯಾಕ್ಸು, ಸೊ ಹಾಗಾಗಿ ಡಿನ್ನರ್ಗೋಸ್ಕರ ಅಂತ ಮೊಸರನ್ನ ಮಾಡ್ಕೊಂಡಿದ್ವಿ. ಮಧ್ಯಾಹ್ನ ಮಾಡಿದಂತಹ ಅನ್ನ ಇತ್ತು, ಸೊ ಹಾಗಾಗಿ ಅದಕ್ಕೆ ಮೊಸರನ್ನ ಕಲಿಸ್ಕೊಂಡೆ. ಇನ್ನು ಇದು ಶನಿವಾರ ಬೆಳಗ್ಗೆ ಹಿಟ್ಟು ನೋಡ್ತಾ ಇರ್ಬೋದು ನೀವು, ಫರ್ಮೆಂಟೇಷನ್ ಚೆನ್ನಾಗಾಗಿದೆ. ಅಂದರೆ ಇನ್ನೂ ಇದು ಆರೂವರೆ ಟೈಮು, ಸೊ ಹಾಗಾಗಿ ಇನ್ನೂ ಒಂದು ನಾರು ಬಿಟ್ಟರೆ ಚೆನ್ನಾಗಾಗತ್ತೆ. ನಾನು ಅಷ್ಟರಲ್ಲಿ ಚಟ್ನಿಗೆಲ್ಲ ರೆಡಿ ಮಾಡಿಕೊಂಡು ಹಾಲೆಲ್ಲ ಕಾಯಲಿಕ್ಕೆ ಇಟ್ಕೊಳ್ತಾ ಇದ್ದರೆ ಅಷ್ಟರಲ್ಲಿ ಇನ್ನೂ ಚೆನ್ನಾಗಿ ಫರ್ಮೆಂಟೇಷನ್ ಆಗಿರುತ್ತೆ ಅಂತ. ಹಾಗಾಗಿ ಅದ್ರ ಮೇಲ್ಗಡೆ ಏನಾದರೂ ವೆಯ್ಟ್ ಆಗಿರುವಂಥದ್ದನ್ನು ಇಟ್ಟರೆ ಈ ಥರ ಆಗಿರುತ್ತೆ. ನಾವು ಸ್ವಲ್ಪ ಲೇಟಾಗಿ ರುಬ್ಬಿದ್ರೂ ಕೂಡ ತೊಂದರೆ ಇಲ್ಲ, ರೈಸ್ನ ಹಾಕಿ ರುಬ್ಬಿದ್ರೆ ತುಂಬ ಚೆನ್ನಾಗಿ ಫರ್ಮೆಂಟೇಷನ್ ಆಗುತ್ತೆ. ಹಾಗೆ ಇನ್ನೊಂದು ಸೈಡಲ್ಲಿ ಹಾಲನ್ನು ಕೂಡ ಕಾಯಲಿಕ್ಕೆ ಇಟ್ಕೋತಾ ಇದ್ದೀನಿ. ಇವತ್ತು ಬೆಳಗಿನ ತಿಂಡಿ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಡೈರೆಕ್ಟಾಗಿ ತಿಂಡಿನೇ ಮಾಡೋದಕ್ಕೆ ಬಂದಿದ್ದೀನಿ. ಇನ್ನು ಇದಕ್ಕೆ ಸಾಂಬಾರೇನು ಮಾಡ್ಕೊಳ್ತಾ ಇಲ್ಲ, ಇನ್ನು ಜಾಸ್ತಿ ಹೊತ್ತು ನಿಂತ್ಕೊಳ್ಳೋ ಅಂಥ ಯಾವುದೇ ಐಟಮ್ಸ್ ಮಾಡ್ಕೋತಾ ಇಲ್ಲ. ತುಂಬ ಸಿಂಪಲಾಗಿ ಚಟ್ನಿನ ಮಾಡ್ಕೋತಾ ಇದ್ದೀನಿ. ಅಂದರೆ ಫ್ರೈ ಮಾಡಿಕೊಂಡು ಮಾಡ್ಕೊಳ್ತಾ ಇರುವಂಥ ಚಟ್ನಿ ಇದು. ಈರುಳ್ಳಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಕಡಿಮೆ ಪದಾರ್ಥಗಳನ್ನ ಹಾಕಿ ಮಾಡ್ಕೊಳ್ಳುವಂಥ ಚಟ್ನಿ ಇದು. ಅದಕ್ಕೋಸ್ಕರ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮ್ಯಾಟೊ ಬೇಕಾಗುತ್ತೆ. ಅದನ್ನೆಲ್ಲ ರೆಡಿ ಮಾಡ್ಕೋತೀನಿ. ಇನ್ನು ಕಡಲೆ ಸಹ ಬೇಕು, ಅದನ್ನು ಕೂಡ ರೆಡಿ ಮಾಡ್ಕೊಳ್ಳೋದು. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಬೇಕು ಒಳ್ಳೆ ಕಲರ್ಗೋಸ್ಕರ, ಅದಕ್ಕೋಸ್ಕರ ಅದನ್ನು ಕೂಡ ಎತ್ತಿಟ್ಕೋತೀನಿ. ಇಷ್ಟೇ ಪದಾರ್ಥ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋದು. ಬೇಕು ಅಂದರೆ ಸ್ವಲ್ಪ ಒಗ್ಗರಣೆನ ಹಾಕ್ಕೊಳ್ಳೋದಷ್ಟೇ. ಸಕ್ಕತ್ತಾಗಿರುತ್ತೆ ಚಟ್ನಿ ಮಾತ್ರ. ಏನಾದ್ರೂ ಡಿಫ್ರೆಂಟಾಗಿ ಟ್ರೈ ಮಾಡಬೇಕು. ಯಾವಾಗ್ಲೂ ತೆಂಗಿನಕಾಯಿ ಚಟ್ನಿ, ಕಡಲೆ ಚಟ್ನಿ, ಕಡಲೆ ಬೀಜ ಚಟ್ನಿ ತಿಂತಾನೇ ಇರ್ತೀರಾ ಅಂತಂದರೆ ಈ ಥರ ಒಮ್ಮೆ ಟ್ರೈ ಮಾಡಿ.
ಇವಾಗ ಒಂದು ಬಾಣಲಿನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡು ಅಥವಾ ಒಂದು ಪ್ಯಾನ್ ಬಿಸಿ ಮಾಡಲಿಕ್ಕೆ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕಿ ಅದು ಕಾದಾದ ನಂತರ ಎರಡು ದೊಡ್ಡ ಸೈಜಲ್ಲಿರುವಂಥ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಇದರೊಳಗಡೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸಿಪ್ಪೆ ತೆಗೆದಿಟ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಈ ಥರ ಟ್ರಾನ್ಸ್ಪರೆಂಟ್ ಆಗಿರಬೇಕು, ಕಲರ್ ಕೂಡ ಚೇಂಜ್ ಆಗಿರಬೇಕು. ಅಲ್ಲಿ ತನಕ ಇದನ್ನು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿಕೊಂಡು ಅದಾದ ನಂತರ ಒಂದು ಹುಳಿ ಟೊಮ್ಯಾಟೊ, ನಿಮಗೆ ಹುಳಿ ಟೊಮ್ಯಾಟೊ ಇಷ್ಟ ಇಲ್ಲ ಅಂದರೆ ಹುಣಸೆ ಹಣ್ಣನ್ನು ಸಹ ಸೇರಿಸ್ಕೋಬೋದು. ನಂತರ ಆರರಿಂದ ಏಳು ಬ್ಯಾಡಗಿ ಮೆಣಸಿನ್ಕಾಯಿ ಒಳ್ಳೆ ಕಲರ್ಗೋಸ್ಕರ. ಇಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿರೋದ್ರಿಂದ ಇದರಲ್ಲಿ ಖಾರ ಕೂಡ ಇರುತ್ತೆ. ಗುಂಟೂರು ಮೆಣಸಿನ್ಕಾಯಿ ಸೇರಿಸ್ಕೊಳ್ಳೋ ಅಗತ್ಯ ಏನೂ ಇಲ್ಲ. ಇದರಲ್ಲೇ ಒಳ್ಳೆ ಖಾರ ಹಾಗೆ ಕಲರ್ ಸಹ ಬರುತ್ತೆ. ಹಾಗೆ ಒಂದರಿಂದ ಎರಡು ಸ್ಪೂನಷ್ಟು ಕಡಲೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಟೊಮ್ಯಾಟೊ ಎಲ್ಲವೂ ಕೂಡ ಸಾಫ್ಟಾಗಿ ಆಗಿರಬೇಕು. ಅಲ್ಲಿ ತನಕ ಇದನ್ನು ಫ್ರೈ ಮಾಡಿಕೊಂಡು ಕಂಪ್ಲೀಟಾಗಿ ಕೂಲಾಗೋದಕ್ಕೆ ಬಿಡ್ತೀನಿ. ಅದು ಕೂಲಾಗುವಷ್ಟರಲ್ಲಿ ಇಲ್ಲಿ ಇಡ್ಲಿ ಪಾತ್ರೆಗೂ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿ ರೆಡಿ ಮಾಡಿಕೊಂಡು ಹಾಗೆ ಹಿಟ್ಟನ್ನು ಕೂಡ ಹಾಕಿ ರೆಡಿ ಮಾಡ್ಕೋತೀನಿ. ಇವತ್ತು ನಾನು ಮಾಡ್ತಾ ಇರೋವಂಥ ಇಡ್ಲಿನ ಆರಾಮಾಗಿ ಕೈಯಿಂದನೇ ತೆಗಿಬೋದು, ಅಷ್ಟು ಸಾಫ್ಟಾಗಿ ಬರುತ್ತೆ. ಇಡ್ಲಿ ಪಾತ್ರೆಗೂ ಕೂಡ ಅದು ಅಂಟ್ಕೊಳ್ಳೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿರುತ್ತೆ. ಯಾವ ರೀತಿ ತೆಗಿತೀನಿ ಅಂತ ಸಹ ತೋರಿಸ್ತೀನಿ. ಇವಾಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಕೂಡ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಿಂಬೆಹಣ್ಣು ಇಲ್ಲ ಅಂತಂದರೆ ಅಂದರೆ ಯೂಸ್ ಮಾಡಿರುವಂಥ ನಿಂಬೆಹಣ್ಣು ಇಲ್ಲಾಂದರೆ ಹುಣಸೆ ಹಣ್ಣನ್ನು ಹಾಕಿದ್ರೆ ಇಡ್ಲಿ ಪಾತ್ರೆ ಕಪ್ಪಾಗೋದಿಲ್ಲ. ಅಂದರೆ ನೀರು ಕುದೀತಾ ಇದ್ದಾಗ ಅದ್ರ ಕೆಳಗಡೆ ಒಂಥರ ರಫಾಗುತ್ತೆ ನೋಡಿದ್ದೀರಾ, ಒಂದು ಲೇಯರ್ ಥರ, ಆ ಥರ ಎಲ್ಲ ಆಗೋದಿಲ್ಲ. ಇನ್ನು ಇಡ್ಲಿ ಪಾತ್ರೆಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಏನಾದ್ರೂ ಹಾಕಿ ಗ್ರೀಸ್ ಮಾಡ್ಕೋಬೋದು. ನಿಮಗೆ ಅದು ಇಲ್ಲ ಅಂದರೆ ಇವಾಗ ಸಿಲಿಕಾನ್ ಮೋಲ್ಡ್ ಸಹ ಬರ್ತಾ ಇದೆ ಇಡ್ಲಿ ಪಾತ್ರೆಗೆ ಹಾಕ್ಕೊಳ್ಳುವಂಥದ್ದು. ಅಂದರೆ ಈ ಬಟನ್ ಇಡ್ಲಿ ಥರ ಇದೆ ಅಲ್ವಾ, ಈ ಕುಪ್ಪಿ ಇಡ್ಲಿ ಅಂತೀವಿ ಇದಕ್ಕೆ ನಾವು, ಅದಕ್ಕೆ ಸೇಮ್ ಅದೇ ಥರನೇ ಸಿಲಿಕಾನ್ ಮೋಲ್ಡ್ ಬರ್ತಾಯಿದೆ, ನೀವು ಅದನ್ನು ಸಹ ಬೈ ಮಾಡ್ಬೋದು. ಇಲ್ಲಾಂತಂದರೆ ಬಾಳೆ ಎಲೆ ಇದ್ದರೆ ಅದನ್ನು ಸಹ ಹಾಕ್ಕೋಬೋದು. ಅದನ್ನೆಲ್ಲ ಹಾಕ್ಕೊಂಡ್ರೆ ಎಣ್ಣೆ ಹಾಕ್ಕೊಳ್ಳೋ ಅಗತ್ಯನೇ ಇರೋದಿಲ್ಲ, ಆರಾಮಾಗಿ ಡೈರೆಕ್ಟಾಗಿ ಅದನ್ನೇ ಬಳಸ್ಕೋಬೋದು. ಇವಾಗ ಹಿಟ್ಟು ಸಹ ನೀಟಾಗಿ ಫರ್ಮೆಂಟೇಷನ್ ಆಗಿತ್ತು, ಅದನ್ನು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯೂಶ್ವಲಿ ಈ ಇಡ್ಲಿ ಹಿಟ್ಟು ಹೇಗೆ ಅಂತಂದರೆ ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ದೋಸೆ ಹಿಟ್ಟು ಸ್ವಲ್ಪ ತೆಳುವಾಗಿರಬೇಕು. ಹಾಗಾಗಿ ರುಬ್ಕೊಳ್ಳೋವಾಗಲೇ ಸ್ವಲ್ಪ ಗಟ್ಟಿಯಾಗಿಯೇ ರುಬ್ಕೋಬೇಕು. ಬೇಕು ಅಂದಾಗ ಸ್ವಲ್ಪ ನೀರನ್ನು ಹಾಕ್ಕೋಬೋದು, ಇಲ್ಲ ಅಂತಂದರೆ ಸ್ವಲ್ಪ ತೆಳುವಾಗ್ಬಿಟ್ರೆ ಇಡ್ಲಿ ಫುಲ್ಲು ದೋಸೆ ಥರ, ಅಂದರೆ ಸೆಟ್ ದೋಸೆ ಆಗುತ್ತಲ್ವ, ಆ ಥರ ಆಗಿಬಿಟ್ಟಿರತ್ತೆ. ಹಾಗಾಗಿ ಗಟ್ಟಿಯಾಗೇ ರುಬ್ಕೋತೀನಿ. ಇನ್ನು ಇಡ್ಲಿ ಹಿಟ್ಟನ್ನು ಈ ಪಾತ್ರೆಗೆ ಹಾಕಿ ಬೇಯಿಸ್ಕೊಳ್ಳೋದಷ್ಟೇ. ಇದೇ ಥರ ಏನು ಡಿಫ್ರೆನ್ಸ್ ಇರೋದಿಲ್ಲ. ಆಲ್ಮೋಸ್ಟ್ ನಾವು ದೋಸೆಗೆ ಮತ್ತು ಇಡ್ಲಿಗೆ, ದೋಸೆಗೆ ಸ್ವಲ್ಪ ಕಡಲೆಬೇಳೆನೆಲ್ಲ ಹಾಕ್ಕೋತೀವಿ, ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಮತ್ತು ಒಳ್ಳೆ ಬಣ್ಣ ಬರಲಿ ಅನ್ನೋ ಕಾರಣಕ್ಕೆ. ಇನ್ನು ಇಡ್ಲಿ ಹಿಟ್ಟಿಗೂ ದೋಸೆ ಹಿಟ್ಟಿಗೂ ಅಂಥ ಡಿಫ್ರೆನ್ಸ್ ಏನೂ ಇರೋದಿಲ್ಲ. ಸೇಮ್ ಒನ್ is to four ರೇಷಿಯೋದಲ್ಲೇ ಉದ್ದಿನಬೇಳೆ ಅಕ್ಕಿನ ತೊಗೊಳ್ಳೋದು. ಅಂದರೆ ಒಂದೆರಡು ಪದಾರ್ಥ ಜಾಸ್ತಿ ಹಾಕ್ಕೋಬೋದು. ಇನ್ನು ಕೆಲವರಂತೂ ಎರಡಕ್ಕೂ ಒಂದೇ ಥರ ರುಬ್ಕೊಂಡ್ಬಿಡ್ತಾರೆ, ಏನು ಹಾಕೋದಿಲ್ಲ, ಬರೀ ಅಕ್ಕಿ ಉದ್ದಿನಬೇಳೆ ಮೆಂತ್ಯ ಇಷ್ಟನ್ನು ಹಾಕಿ ಮಾಡಿಕೊಂಡ್ರೂ ಕೂಡ ಒಳ್ಳೆ ಘಮ ಹಾಗೆ ಟೇಸ್ಟಿಯಾಗಿರುವಂಥ ದೋಸೆ ಇಡ್ಲಿ ಎರಡೂ ಸಹ ಮಾಡ್ಕೋಬೋದು. ಇನ್ಮೇಲೆ ಅದೇ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಒಂದೇ ಸತಿ ಅಂದರೆ ಒನ್ ಟೈಮ್ಗೆ ರುಬ್ಬಿಟ್ಕೊಂಡು ಒಂದಿನ ಇಡ್ಲಿ ಒಂದಿನ ದೋಸೆ ಮಾಡ್ಕೊಳ್ಳೋದೇ ಬೆಟರ್ ಅಂತ ಅನಿಸುತ್ತೆ. ಇವಾಗ ಇದನ್ನೆಲ್ಲನೂ ಕೂಡ ರೆಡಿ ಮಾಡಿಕೊಂಡು ಇಡ್ಲಿನೂ ಕೂಡ ಬೇಯೋದಕ್ಕೆ ಇಟ್ಕೋತೀನಿ. ಅಷ್ಟರಲ್ಲಿ ನಾವು ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ, ಅದು ಕೂಡ ಕಂಪ್ಲೀಟಾಗಿ ಕೂಲಾಗಿರುತ್ತೆ. ಅದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ಳೋದು. ಬೇಕು ಅಂದರೆ ಒಂಚೂರು ಜೀರಿಗೆನ ಹಾಕ್ಕೊಬೋದು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇದು ಕಂಪ್ಲೀಟ್ಲಿ ಆಪ್ಷನಲ್. ಬೇಕಿದ್ದರೆ ಹಾಕ್ಕೊಬೋದು, ಇಲ್ಲ ಅಂತಂದರೆ ಇದೇ ಥರ ಸಹ ಮಾಡ್ಕೋಬೋದು. ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ತಾ ಇರುವಂಥ ಚಟ್ನಿ ಆಗಿರೋದ್ರಿಂದ ಕಡಿಮೆ ಪದಾರ್ಥಗಳನ್ನೇ ಬಳಸ್ಕೊಂಡು ಮಾಡ್ಕೊಂಡಿದ್ದೀನಿ ಈ ಚಟ್ನಿನ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಮೊದಲೇ ಹೇಳ್ದಾಗೆ ಒಂದೇ ಥರ ಚಟ್ನಿ ತಿಂದು ಬೋರ್ ಆಗಿದ್ರೆ ಈ ಥರ ನೀವು ಟ್ರೈ ಮಾಡ್ಬೋದು. ಇದರಲ್ಲಿ ತುಂಬ ಖಾರವಾಗಿತ್ತು, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೂ ಕೂಡ ನೀವು ಎಕ್ಸ್ಟ್ರಾ ಗುಂಟೂರು ಮೆಣಸಿನ್ಕಾಯಿ ಏನೂ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆಯೇ ಹಸಿಮೆಣಸಿನ್ಕಾಯಿನೂ ಕೂಡ ಹಾಕ್ಕೋಬೇಡಿ. ಇದಕ್ಕಿನ್ನೇನು ಹಾಕ್ಕೊಳ್ಳೋ ಅಗತ್ಯ ಇಲ್ಲ. ಸ್ವಲ್ಪ ಬೇಕು ಅಂದರೆ ನೀರನ್ನು ಹಾಕಿ ನಿಮಗೆ ತೆಳುವಾಗಿ ಬೇಕಿದ್ದರೆ ತೆಳುವಾಗಿ ರುಬ್ಕೋಬೋದು, ಇಲ್ಲಾಂದರೆ ಗಟ್ಟಿಯಾಗಿ ಗಟ್ಟಿ ಚಟ್ನಿ ಥರ ಬೇಕು ಅಂದರೆ ಆ ಥರ ಸಹ ರುಬ್ಕೋಬೋದು. ಇದಕ್ಕೊಂದು ಸಿಂಪಲ್ ಆಗಿರುವಂಥ ಒಗ್ಗರಣೆನ ಕುಟ್ಕೋತೀನಿ. ಅದಕ್ಕೋಸ್ಕರ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕಿ ಅದಕ್ಕಾದ ನಂತರ ಸಾಸಿವೆ, ಜೀರಿಗೆ, ಚಿಟಿಕೆಯಷ್ಟು ಹಿಂಗು, ಹಾಗೆ ಕರಿಬೇವಿನ ಸೊಪ್ಪು, ಒಣಗಿರುವಂಥ ಮೆಣಸಿನ್ಕಾಯಿನ ಹಾಕಿ ಒಗ್ಗರಣೆ ಕುಟ್ಕೊಳ್ಳೋದು. ಬೇಕು ಅಂದರೆ ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆನ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಆದರೆ ಒಗ್ಗರಣೆನ ಕೊಟ್ಕೊಳ್ಳಿ, ಒಳ್ಳೆ ಟೇಸ್ಟ್ ಬರುತ್ತೆ ಚಟ್ನಿಗೆ. ಇವಾಗ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿದ್ದಾಯಿತು. ಒಣಗಿರುವಂಥ ಮೆಣಸಿನ್ಕಾಯಿನ ಹಾಕಿ ಇದೇನಿತ್ತು ಅಂದರೆ ನಾವು ಚಟ್ನಿನ ರುಬ್ಬಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ಒಂದು ಬೌಲ್ಗೆ ಸೇರಿಸ್ಕೋತೀನಿ. ನೀವು ರುಬ್ಕೊಳ್ಳೋವಾಗಲೇ ನಿಮಗೆ ತೆಳುವಾಗಿ ಬೇಕಾ ಚಟ್ನಿ ಗಟ್ಟಿಯಾಗಿ ಬೇಕಾ ಅಂತ ಡಿಸೈಡ್ ಮಾಡ್ಕೊಂಡು ರುಬ್ಕೊಂಡ್ಬಿಡ್ಬೇಕು. ನಾವೇನಾದ್ರೂ ಗಟ್ಟಿಯಾಗಿ ಮಾಡಿಕೊಂಡು ಅದಕ್ಕೆ ನೀರನ್ನು ಹಾಕಿ ತೆಳುವಾಗಿ ಮಾಡ್ಕೋತೀವಿ ಅಂದರೆ ಉಪ್ಪು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ, ಅಂದರೆ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು ಈ ಥರ, ಇಲ್ಲ ಅಂತಂದರೆ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳುವಾಗ ಚೆನ್ನಾಗಿ ಹೊಂದ್ಕೊಳ್ಳೋದಿಲ್ಲ. ಹಾಗಾಗಿ ಫಸ್ಟೇ ಡಿಸೈಡ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕಿ ತೆಳುವಾಗಿ ಬೇಕಾ ಗಟ್ಟಿಯಾಗಿ ಬೇಕಾ ಅಂತ ನೋಡಿಕೊಂಡು ಕನ್ಸಿಸ್ಟೆನ್ಸಿಗೆ ತಕ್ಕಂತೆ ಚಟ್ನಿನ ಮಾಡ್ಕೊಂಬಿಡ್ಬೇಕು. ಇವಾಗ ಇದಕ್ಕೆ ಒಗ್ಗರಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿರುವಂಥ, ಅಂದರೆ ಇಡ್ಲಿ ದೋಸೆಗೆ ಸೂಟ್ ಆಗೋ ಥರ ಚಟ್ನಿ ರೆಡಿಯಾಗಿರುತ್ತೆ. ನಿಮಗೇನಾದ್ರೂ ಸೂಪರ್ ಸ್ಪೈಸಿ ಆಗಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಒಣಗಿರುವಂಥ ಮೆಣಸಿನ್ಕಾಯಿನ ಹಾಕ್ಕೋಬೋದು. ಈ ಚಟ್ನಿನ ರುಬ್ಕೊಳ್ಳೋ ಅಷ್ಟರಲ್ಲಿ ಇಡ್ಲಿ ಸಹ ಬೆಂದಿತ್ತು. ಅಂದರೆ ಇಡ್ಲಿ ಫ್ಲೇಮ್ನ ಆಫ್ ಮಾಡಿ ಬೇಯೋದಕ್ಕೆ ಇಟ್ಕೊಂಡಿರ್ತೀವಲ್ವ ಪಾತ್ರೆ, ಆ ಫ್ಲೇಮ್ನ ಆಫ್ ಮಾಡಿ ಇಡ್ಲಿ ಪ್ಲೇಟ್ಸ್ನ ಅಲ್ಲೇ ಇಡಬಾರ್ದು. ಅದರಲ್ಲಿರುವಂಥ ನೀರೆಲ್ಲ ಕೆಳಗಡೆ ಇಡ್ಲಿ ಪ್ಲೇಟ್ಗೆ ತೊಟ್ಟಿಕ್ಕಿ ಅದೆಲ್ಲ ಒಂಥರ ಸಾಫ್ಟ್ ಆಗಿಬಿಟ್ಟಿರುತ್ತೆ, ಅಂದರೆ ನೀರು ನೀರು ಥರ ಆಗಿಬಿಟ್ಟಿರುತ್ತೆ. ಹಾಗಾಗಿ ಫ್ಲೇಮ್ನ ಆಫ್ ಮಾಡಿದ ತಕ್ಷಣ ಇಡ್ಲಿ ಪ್ಲೇಟ್ನ ತೆಗೆದು ಹೊರಗಡೆ ಇಟ್ಬಿಡಬೇಕು. ಆವಾಗ ಎಲ್ಲೂ ಕೂಡ ನೀರು ತೊಟ್ಟಿಕ್ಕೋ ಚಾನ್ಸೇ ಇಲ್ಲ, ಎಲ್ಲ ಇಡ್ಲಿಗಳು ಕೂಡ ಪರ್ಫೆಕ್ಟಾಗಿರುತ್ತೆ. ಇವಾಗ ನಾನು ಯಾವ ಥರ ಇಡ್ಲಿನ ತೆಗಿತೀನಿ ಅಂತ ತೋರಿಸ್ತೀನಿ. ಬೇಕು ಅಂತಂದರೆ ಈ ಥರ ಸ್ಪೂನಿಂದನೂ ಸಹ ತೊಗೋಬೋದು, ಅಂದರೆ ಬಿಸಿ ತಾಕುತ್ತೆ ಅನ್ನೋ ಹಾಗಿದ್ರೆ. ಇಲ್ಲಾಂದರೆ ನಾನು ಕೈಯಿಂದನೇ ತೆಗಿತೀನಿ. ಅಂದರೆ ಕೈಗೆ ಸ್ವಲ್ಪ, ಅಂದರೆ ಕೈನ ನೀರಿನಲ್ಲಿ ಡಿಪ್ ಮಾಡಿಕೊಂಡು ಈ ಥರ ತೆಗಿಯೋದು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬರ್ತಾಯಿದೆ. ಸ್ವಲ್ಪನೂ ಕೂಡ ಇಡ್ಲಿ ಪಾತ್ರೆಗೆ ಅಂಟ್ಕೋತಾ ಇಲ್ಲ, ಅಷ್ಟು ಸಾಫ್ಟಾಗಿರುತ್ತೆ, ಅಷ್ಟು ಈಸಿಯಾಗಿ ತೆಗಿಬೋದು. ನಿಮಗೆ ಈ ಥರ ತೆಗಿಯೋದಕ್ಕೆ ಬರೋದಿಲ್ಲ ಅಂತಂದರೆ ನಾರ್ಮಲಾಗಿ ನಾವು ಇಡ್ಲಿನ ತೆಗಿತೇವಲ್ವ, ಅಂದರೆ ಸ್ವಲ್ಪ ಒಂದು ಬೌಲ್ಗೆ ನೀರನ್ನು ಹಾಕಿ ಸ್ಪೂನಿಂದ ತೆಗಿತೇವಲ್ವ, ಆ ಥರ ಸಹ ತೆಗಿಬೋದು. ಆದರೆ ಕೈಯಿಂದನೂ ಕೂಡ ಅಷ್ಟೇ ಈಸಿಯಾಗಿ ತೆಗಿಬೋದು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬರ್ತಾ ಇದೆ ಅಂತ. ಅಟ್ಲೀಸ್ಟ್ ಇವಾಗಲಾದ್ರೂ ಸ್ವಲ್ಪ ಇಡ್ಲಿ ಪಾತ್ರೆ ಕಚ್ಕೋತಾ ಇದೆ. ಕೆಲವೊಂದು ಸಲ ಅಷ್ಟು ಕೂಡ ಕಚ್ಕೊಳ್ಳೋದಿಲ್ಲ. ಇಡ್ಲಿ ಪಾತ್ರೆನ ಹಾಗೆ ಎತ್ತಿಟ್ಬಿಡ್ಬೋದು, ಅಷ್ಟು ನೀಟಾಗಿರುತ್ತೆ. ಆ ಥರ ಸಹ ಇಡ್ಲಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಈ ಕ್ವಾಂಟಿಟಿಯಲ್ಲಿ ನಿಮಗೂ ಕೂಡ ಇಷ್ಟ ಆಗ್ಬೋದು. ಹಾಗೆ ಇದೇ ಹಿಟ್ಟಲ್ಲಿ ದೋಸೆನೂ ಸಹ ಹಾಕ್ಕೋಬೋದು. ದೋಸೆನ ಹಾಕ್ಕೋಬೇಕು ಅಂತಂದರೆ ಒಂದು ಸ್ಪೂನಷ್ಟು ಸಕ್ಕರೆನ ಹಾಕಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ದೋಸೆ ಒಳ್ಳೆ ಕಲರ್ ಬರುತ್ತೆ. ಅಂದರೆ ರೋಸ್ಟ್ ಆದಾಗ ಕೆಳಗಡೆ ಕೆಂಪು ಕಲರ್ ಬರುತ್ತಲ್ವ, ಆ ಥರ ಬರುತ್ತೆ. ನೀವು ಕಡಲೆಬೇಳೆ ಹಾಕ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಇದೇ ಹಿಟ್ಟಲ್ಲಿ ದೋಸೆನ ಮಾಡ್ಕೋಬೋದು. ಕಡಲೆಬೇಳೆ ಕಂಪ್ಲೀಟ್ಲಿ ಆಪ್ಷನ್ನಲ್ಲಿ ನಮಗೆ ಯಾವಾಗಲೂ ಹಾಕ್ಕೋತಾ ಇರಲಿಲ್ಲ, ಈ ನಡುವೆ ಹಾಕ್ಕೊಳ್ಳೋದನ್ನು ಕಲ್ತ್ಕೊಂಡಿದ್ದೀವಿ ಅಷ್ಟೇ. ಇನ್ನು ಇಡ್ಲಿ ಸಹ ರೆಡಿಯಾಗಿತ್ತು. ಸ್ಪೈಸಿ ಆಗಿರುವಂಥ ಸಕ್ಕತ್ತಾಗಿರುವಂಥ ಚಟ್ನಿ ಜೊತೆ ಸರ್ವ್ ಮಾಡಿಕೊಂಡು ಬಿಸಿ ಬಿಸಿ ಇಡ್ಲಿನ ತಿಂದ್ವಿ. ಇನ್ನು ಇದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಇದ್ರ ಮೇಲೆ ನಾಟಿ ಬೆಣ್ಣೆ ಊರಲ್ಲಿ ಸಿಗುತ್ತಲ್ವ, ಆ ಬೆಣ್ಣೆ ಹಾಕ್ಕೊಂಡ್ರೆ ಇನ್ನೂ ರುಚಿಯಾಗಿರುತ್ತೆ. ಯಾರಿಗೆಲ್ಲ ಇಡ್ಲಿ ಜೊತೆ ಬೆಣ್ಣೆ ಮತ್ತು ಈ ಥರ ಕೆಂಪು ಚಟ್ನಿ ತಿನ್ನೋದಕ್ಕೆ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಬೇಗ ಆಗುವಂಥ ತಿಂಡಿ ಅಂದರೆ ಅದು ಇಡ್ಲಿ ಅಂತಲೇ ಹೇಳ್ತೀನಿ ನಾನು. ಉಪ್ಪಿಟ್ಟಿಗಿಂತ ಬೇಗ ಆಗುತ್ತೆ. ಅಂದರೆ ಇಡ್ಲಿ ಹಿಟ್ಟು ರೆಡಿಯಾಗಿದ್ದರೆ ಇಡ್ಲಿನ ಬೇಯೋದಕ್ಕೆ ಇಟ್ಕೊಂಡು ಇನ್ನೊಂದು ಸೈಡಲ್ಲಿ ತೆಂಗಿನಕಾಯಿ ಚಟ್ನಿ ಅಥವಾ ಕಡಲೆ ಚಟ್ನಿ ಮಾಡ್ಕೊಂಬಿಡ್ತು ಅಂದರೆ ಹದಿನೈದು ನಿಮಿಷದಲ್ಲಿ ಬ್ರೇಕ್ಫಾಸ್ಟ್ ರೆಡಿ. ನಿಮಗೂ ಇದೇ ಥರ ಅನಿಸುತ್ತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.